ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಸಾಮಾನ್ಯವಾಗಿ ನಾವು ಕೈಗೆ ಉಂಗುರ ಹಾಕ್ಕೊಳ್ಳೋದಕ್ಕೆ ನಮ್ಮ ರಾಶಿ, ಆ ಒಂದು ಯಾವ ರಾಶಿಗೆ ಯಾವ ಇದು ಅಂತ ನೋಡಿ ಹಾಕ್ಕೋತೀವಿ. ರಾಶಿ ಚಕ್ರ ವಿಚಾರಿಸಿ ನಾವು ಯಾವ ರಾಶಿಗೆ ಯಾವ ಗ್ರಹಾಧಿಪತಿ, ಆ ಗ್ರಹಕ್ಕೆ ಯಾವುದೋ ಒಂದು ಕಲ್ಲು ಬರುತ್ತೆ ಅಂತ ಹಾಕ್ಕೋತೀವಿ. ಆದರೆ ನಾವಿಲ್ಲೊಂದು ಕನ್ಫ್ಯೂಷನ್ ಆಗುತ್ತೆ ಕೆಲವರಿಗೆ, ಮತ್ತೊಂದು ಸಮಸ್ಯೆ ಸಿಕ್ಕಾಕೋತೀವಿ. ನೋಡಿ, ಇದನ್ನ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನಿಮ್ಗೊಂದು ಕರೆಕ್ಟಾಗಿ ಒಂದು ಐಡಿಯಾ ಬರುತ್ತೆ. ಯಾರು ಯಾವ ಒಂದು ಉಂಗುರನ ಯಾವುದು ರಾಶಿಯವರು ಯಾವುದಕ್ಕೆ ಹಾಕೋಬೇಕು, ಇದು ಈ ರಾಶಿಗೋಸ್ಕರ ಹಾಕೊಳ್ಳೋದಾ ಅಥವಾ ಜಾತಕದಲ್ಲಿ ಲಗ್ನ ನೋಡಿ ಹಾಕೊಳ್ಳೋದಾ ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೀಟಾಗಿ ತಿಳ್ಕೊಳ್ಳಿ. ತುಂಬ ಜನ ಮಿಸ್ಟೇಕ್ ಮಾಡ್ತೀರಾ. ರಾಶಿ ಅಂದ ತಕ್ಷಣ ಯಾವುದೊಂದು ರಾಶಿಗೆ ಆ ರಾಶಿಗೆ ಸಂಬಂಧಪಟ್ಟಿದ್ದು ಹಾಕ್ಕೊಬಿಡ್ತೀರಾ. ಆದರೆ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ತದೆ, ಅದನ್ನ ನೀವು ದಯವಿಟ್ಟು ಗಮನಿಸ್ಕೋಬೇಕು ಏನಂತ. ಮತ್ತೆ ಹಾಕ್ಕೊಂತೀರಾ ಯಾವುದೋ ಒಂದು ರಾಶಿ ಹೇಳೋದು, ಫಾರ್ ಎಕ್ಸಾಂಪಲ್ ವೃಷಭ ರಾಶಿ ಅಂತಾರೆ, ವೃಷಭ ರಾಶಿಗೆ ಇದು ಹಾಕ್ಕೊಡ್ರಿ ಅಂತಾರೆ, ಹಾಕೊಂಡ್ಬಿಡ್ತಾರೆ, ವಜ್ರನ ಆ ಜನ ಹಾಕ್ಕೊಬಿಡ್ತಾರೆ, ಅದು ವರ್ಕ್ ಆಗೋದಿಲ್ಲ. ಮತ್ತೆ ಅದೇ ರಾಶಿ ಚಕ್ರ ರಾಶಿ ಉಂಗುರ ಹಾಕೊಂಡಿದ್ರೆ ಏನು ಓಕೆ ಆಗ್ತಾ ಇಲ್ಲ ಅಂತ ನೀವೇ ಸಂಕಷ್ಟ ಪಡ್ತೀರಾ. ಹಾಗಾಗಿ ಏನು ಸಮಸ್ಯೆ ಯಾಕೆ ಆಗ್ತದೆ ಅಂತ ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಂಡು ಆ ತಕ್ಕನಾಗಿ ನೀವು ಫಾಲೋ ಆಗಿ. ನೋಡಿ, ಇವಾಗ ಇಲ್ಲಿ ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ. ಮೇಷರಾಶಿ, ಇದು ಮೇಷರಾಶಿ. ಮೇಷರಾಶಿಗೆ ಅಧಿಪತಿ ಯಾರು? ಕುಜ ಅಲ್ವಾ? ಮೇಷರಾಶಿಗೆ ಅಧಿಪತಿ ಕುಜ. ಕುಜನ ಒಂದು ಹರಳು ಯಾವ್ದು ಬಂದ್ರು ಇಲ್ಲಿ ಹವಳ, ಕೆಂಪು ಹವಳ ಬರುತ್ತಲ್ಲ, ಅದು ಕುಜನದ್ದು ಅದು. ಓಕೆನಾ? ಈಗ ನಾನಿಲ್ಲಿ ಮಾಣಿಕ್ಯ ಬರ್ದಿದ್ದೀನಿ, ಮುತ್ತು ಬರ್ದಿದ್ದೀನಿ, ಪುಷ್ಯರಾಗ ಬರ್ದಿದ್ದೀನಿ. ಮಾಣಿಕ್ಯ ರವಿದು, ಮುತ್ತು ಚಂದ್ರನಂದು, ಪುಷ್ಯರಾಗ ಗುರುದು. ಯಾಕಂದ್ರೆ ಇಷ್ಟು ಜನನು ಸ್ನೇಹಿತರು, ಫ್ರೆಂಡ್ಸ್ ಇವರಿಷ್ಟು ಜನನು, ಅದಕ್ಕೆ ಇಲ್ಲೆಲ್ಲ ಹಾಕಿದ್ದೀನಿ ಇವತ್ತು. ಸರಿ, ಈಗ ಯಾವುದೋ ಒಬ್ಬರದ್ದು ಮೇಷರಾಶಿ ಅಂತ ಇಟ್ಕೊಳ್ಳೋಣ. ಮೇಷರಾಶಿ ಅಲ್ಲಪ್ಪ, ಹಂಗಾರೆ ಕುಜ ಅಲ್ಲ, ಮೇಷರಾಶಿಗೆ ಹವಳ ಹಾಕೋಬಿಡು, ಎಲ್ಲ ಒಳ್ಳೇದಾಗುತ್ತೆ ಇದೇ ಹೇಳ್ಬಿಡ್ತಾರೆ. ನೋಡಿ, ಆ ರೀತಿ ಹೇಳಿದಾಗ ನೀವು ಫಸ್ಟು ಹೇಳಿದ ತಕ್ಷಣ ಹಾಕೊಂಡ್ಬಿಡೋದಲ್ಲ. ನಿಮ್ಮ ಹತ್ರ ಜಾತಕ ಇದ್ರೆ ಅಥವಾ ನಿಮ್ಮ ಹತ್ರ ಡೇಟ್ ಆಫ್ ಬರ್ತು, ಟೈಮ್ ಎಲ್ಲ ಕರೆಕ್ಟ್ ಆಗಿದ್ರೆ ಒಂದು ಕಂಪ್ಯೂಟರ್ನ ಮೊಬೈಲ್ನ ನೀವೇ ಒಂದು ಡೇಟ್ ಆಫ್ ಬರ್ತ್ ಟೈಪ್ ಮಾಡಿ ನೋಡಿ, ನಿಮ್ದು ಲಗ್ನ ಯಾವ್ದು ಬರುತ್ತೆ ಆ ಟೈಮಕ್ಕೆ ನೋಡ್ಕೊಬೇಕು ನೀವು ಫಸ್ಟು. ಮೇಷ ರಾಶಿ ಮುಖ್ಯ ಅಲ್ಲ, ಯಾವ ಲಗ್ನ ಬರುತ್ತೆ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮ್ಗೆ. ಫಾರ್ ಎಕ್ಸಾಂಪಲ್ ಒಂದು ಮೇಷ ರಾಶಿನೇ ಅಂತ ಇಟ್ಕೊಳ್ಳಿ, ಲಗ್ನ ಏನಾದರೂ ಮಿಥುನ ಲಗ್ನ ಬಂತು ಅಪ್ಪ, ಅಥವಾ ಮಕರ ಲಗ್ನ ಬಂತಪ್ಪ. ಮಿಥುನ ಲಗ್ನ ಆದ್ರೆ ಬುಧ ಲಗ್ನಕ್ಕೆ ಅಧಿಪತಿ ಆಗ್ತಾನೆ, ಚಂದ್ರ ಮಾತ್ರ ಮೇಷರಾಶಿಯಲ್ಲಿ ಇರ್ತಾನೆ ನಿಮ್ಗೆ ಅವಾಗ. ಆದ್ರೆ ಇಲ್ಲಿ ರಾಶಿಗಿಂತ ಹೆಚ್ಚು ಬಲವಾದ್ದು ಲಗ್ನ. ಮೇಷರಾಶಿಯಾಗಿ ಮಿಥುನ ಲಗ್ನ ಆದ್ರೆ ನಿಮ್ ಮೇಷರಾಶಿ ಅವಳ ಹಾಕೊಂಡ್ರೆ ಏನು ವರ್ಕ್ ಆಗೋದಿಲ್ಲ ನಿಮ್ಗೆ. ಆಯ್ತು, ಮೇಷರಾಶಿನೇ ಓಕೆ, ಅವಳನೇ ಹಾಕೊಳ್ಳೋಣ. ಮೇಷರಾಶಿಗೆ ಅಧಿಪತಿ ಕುಜ ಅಲ್ವಾ? ಒಂದ್ ವೇಳೆ ಮೇಷರಾಶಿಗೆ ಅಧಿಪತಿ ಆದಂತ ಕುಜ ಹೋಗ್ಬಿಟ್ಟು 8ರಲ್ಲೋ 12ರಲ್ಲೋ 6ರಲ್ಲೋ ಜಾತಕದಲ್ಲಿದ್ರೆ ನೀವು ಹವಳ ಹಾಕೊಂಡ್ರು ತುಂಬಾ ವ್ಯರ್ಥ ಆಗ್ತದಲ್ಲ, ಅವಾಗ ತುಂಬಾ ಲಾಸ್ ಆಗುತ್ತೆ, ತುಂಬಾ ಗಂಡಾಂತರಗಳು ಬರುತ್ತೆ, ಕಷ್ಟ ಆಯ್ತು. 8 6 12 ಬಂದ್ರೆ ಕುಜ, ಮೇಷರಾಶಿಗೆ ಅಧಿಪತಿ ಕುಜ, ನೀವು ಅವಾಗ ಹವಳ ಹಾಕೊಂಡ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ ಅದು.
ಹಂಗಾಗಿ ಕೂಟ್ರ ಆಗ್ಬೇಡ್ರಿ, ಏನೋ ಒಂದು ಹೇಳ್ಬಿಟ್ರು ಅಂತ ಹಾಕೋಬೇಡಿ, ಪರೀಕ್ಷೆ ಮಾಡ್ಕೊಳ್ಳಿ ಫಸ್ಟು. ನಾವು ಯಾವ್ದು ಹಾಕೋಬೇಕು ಜಾತಕ ನೋಡಿ ಪ್ರತಿಯೊಂದಷ್ಟು ನಾವು ಹಾಕೊಳ್ಳೋ ಉಂಗುರ, ನಾವು ಏನು ಡಿಸಿಷನ್ ತಗೊಂತೀವಿ, ನಾವು ಮಾಡ್ತಕ್ಕಂಥ ಕರ್ತವ್ಯಗಳೆಲ್ಲ ಜಾತಕ ನೋಡಿ ಮಾಡಬೇಕು. ರಾಶಿ ತಕ್ಕನಂಗೆ ಮಾಡಬಾರ್ದು. ಲಗ್ನ ಅಂದ್ರೆ ನೀವು ಈ ಭೂಮಿಗೆ ಬರ್ತಕ್ಕಂಥ ಒಂದು ಮನೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ವೃಷಭ ಲಗ್ನದಲ್ಲಿ ಹುಟ್ಟಿದಿರ ಅಂದ್ರೆ ತಾಯಿ ಗರ್ಭದಿಂದ ಹೊರಗಡೆ ಬರ್ತದೆ, ಅದೇ ಲಗ್ನ, ಒಂದನೇ ಮನೆ ಅಂತೀವಿ, ಅದನ್ನ ಲಗ್ನ ಅಂತೀವಿ. ಅಲ್ಲಿ ಅದೇ ನಮಗೆ ಮುಖ್ಯ. ರಾಶಿ ಯಾವ್ದಾದ್ರೂ ಆಗ್ಬೋದು, ಆ ಟೈಮಲ್ಲಿ ಚಂದ್ರ ಎಲ್ಲಿರ್ತಾನೋ ಅದ್ರ ರಾಶಿ ಅಂತೀವಿ ಅಷ್ಟೇ. ಆ ಟೈಮಲ್ಲಿ ಚಂದ್ರ ಮಕರದಲ್ಲೋ ಕುಂಭದಲ್ಲೋ ಮೀನದಲ್ಲೋ ಎಲ್ಲೋ ಒಂದ್ ಕಡೆ ಇರ್ತಾನೆ. ಆದ್ರೆ ನಿಮ್ಮ ನಿಜವಾದ ಸ್ವಭಾವ, ನಿಮ್ಮ ನಿಜವಾದ ಗುಣ ಎಲ್ಲ ಬರೋದು ಆ ಯಾವ ಲಗ್ನದಲ್ಲಿ ಹುಟ್ಟಿರ್ತೀರಲ್ಲ. ಫಾರ್ ಎಕ್ಸಾಂಪಲ್ ವೃಷಭ ಲಗ್ನ ಅಂದ್ರೆ ವೃಷಭ ಲಗ್ನಕ್ಕೆ ಸಂಬಂಧಪಟ್ಟಿದ್ದೇ ಎಲ್ಲ ಫಾಲೋ ಮಾಡಬೇಕಾಗುತ್ತೆ ನೀವು. ಇಲ್ಲಿ ವೃಷಭ ಲಗ್ನದಲ್ಲಿ ಹುಟ್ಟುಬಿಟ್ಟು ನೀವು ತಗೊಂಡೋಗಿ ನಾನು ಮೇಷ ಲಗ್ನದ ಫಾಲೋ ಮಾಡ್ತೀನಿ ಅಂತಂದ್ರೆ, ಮೇಷ ರಾಶಿ ಫಾಲೋ ಮಾಡ್ತೀನಿ ಅಂದ್ರೆ, ಇದು ವೃಷಭಕ್ಕೆ ಶುಕ್ರ, ಮೇಷಕ್ಕೆ ಕುಜ, ಶತ್ರುತ್ವ ಬಂತಲ್ಲಿ. ಹಂಗಾಗಿ ಅದಕ್ಕೆ ತಿಳಿಸ್ಕೊಡ್ತೀನಿ ನೋಡಿ, ಸಿಂಪಲ್ ಮೆಥಡ್ ತಿಳ್ಕೊಳ್ಳಿ. ನಿಮ್ಮ ಹತ್ರ ಜಾತಕ ಇದೆ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಜಾತಕನೇ ಏನೂ ಇಲ್ಲ ಅನ್ನೋದಾದ್ರೆ, ಜಾತಕನೇ ಇಲ್ಲ ಅನ್ನೋದು ಫಸ್ಟ್ ಹೇಳ್ತೀನಿ ಕೇಳಿ. ನಿಮ್ಮ ಹತ್ರ ಜಾತಕನೇ ಇಲ್ಲ, ನಮಗೇನು ಗೊತ್ತಿಲ್ಲ, ನಾವು ರಾಶಿ ನೋಡಿ ಹಾಕೋತೀವಿ ಅಂದ್ರೆ ಆಯ್ತು, ಓಕೆ. ಮೇಷರಾಶಿನ, ಮೇಷರಾಶಿಗೆ ನೀವು ಕುಜ ಅಧಿಪತಿ ಹವಳ ಹಾಕೊಂಡಿರ್ತೀರ. ಹವಳ ಹಾಕೊಂಡ್ರೆ ನಿಮ್ಗೇನೋ ಒಂದು ಮನಸ್ಸಿನ ಕಿರಿಕಿರಿ ಆಗ್ತಾ ಇರ್ತದೆ, ಜಗಳ ಆಗ್ತಾ ಇರ್ತದೆ, ಇನ್ಕಮ್ ಬರ್ತಾ ಇರಲ್ಲ, ತುಂಬಾ ಲಾಸ್ ಆಗ್ತಾ ಇರ್ತದೆ ಅಂತ ಇಟ್ಕೊಂಡ್ರೆ ಅವಾಗ ನೀವು ಹವಳ ತೆಗೆದ್ಬಿಡಿ. ಹವಳ ಹಾಕೊಂಡ್ರೆ ನಿಮ್ಗೆ ಆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ನಿಮ್ಗೆ ಆ ರಾಶಿ ಅಧಿಪತಿ ಕುಜ ಅನುಕೂಲ ಆಗ್ತಾ ಇಲ್ಲ ಅಂತ ಲೆಕ್ಕ ಆಯ್ತು. ಹಂಗಾಗಿ ಇದು ಯಾರಿಗೆ ಅಂದ್ರೆ ಯಾರಾದ್ರೂ ಜಾತಕ ಇರಲ್ವೋ ಅವ್ರಿಗೆ ಹೇಳ್ತಾರ ನಾನು. ನೆಕ್ಸ್ಟು ಅಂಥವರು ಹವಳ ಹಾಕೊಂಡು ಒಳ್ಳೇದಾಗ್ತಾ ಇಲ್ಲ ಅಂದ್ರೆ ತೆಗೆದ್ಬಿಡಿ. ಒಂದ್ ವೇಳೆ ಹವಳ ಹಾಕೊಂಡು ಒಳ್ಳೇದಾದ್ರೆ ಮೇಷರಾಶಿಗೆ ಚೆನ್ನಾಗಿ ನಡೀತಾ ಇದೆ ಅಂದ್ರೆ ಜೀವನ ಓಕೆ ಹಾಕೊಳ್ಳಿ. ಒಂದ್ ವೇಳೆ ಹವಳ ಹಾಕೊಂಡು ಜೀವನ ಚೆನ್ನಾಗಿ ನಡೀತಾ ಇಲ್ಲ, ಕಷ್ಟಗಳ ತುಂಬಾ ಬರ್ತಾ ಇದೆ ಅಂದ್ರೆ ನೀವು ಮಾಣಿಕ್ಯ ಆಪ್ಷನ್ ಕೊಡ್ತೀನಿ, ಮಾಣಿಕ್ಯ ಹಾಕೊಳ್ಳಿ. ಯಾಕೆಂದ್ರೆ ಮಾಣಿಕ್ಯ ಅಂದ್ರೆ ಸೂರ್ಯಗ್ರಹದ್ದು, ಸೂರ್ಯಗ್ರಹ ಮತ್ತೆ ಕುಜ ಫ್ರೆಂಡ್ಸು, ಮತ್ತೆ ಮೇಷರಾಶಿಯಲ್ಲಿ ಸೂರ್ಯ ಉಚ್ಚ ಸ್ಥಾನದಲ್ಲಿ ಇರ್ತಾನೆ, ಫುಲ್ ಪವರ್ ಇರುತ್ತೆ ಸೂರ್ಯಂಗೆ, ಮಾಣಿಕ್ಯ ಹಾಕೊಳ್ಳಿ. ಇಲ್ಲಾಂದ್ರೆ ಮುತ್ತು ಹಾಕೋಬಹುದು, ಚಂದ್ರ ಮತ್ತೆ ಕುಜ ಫ್ರೆಂಡ್ಸು ಮುತ್ತುನ ಹಾಕೋಬಹುದು, ಪುಷ್ಯರಾಗ ಹಾಕೋಬಹುದು ಗುರು. ಇವತ್ತಿಷ್ಟು ಇನ್ನು ಒಂದು ಮೂರು ಆಪ್ಷನ್ ಮಾತ್ರ ನಿಮ್ಗೆ ಇರುತ್ತೆ ಮೇಷರಾಶಿಯವರಿಗೆ, ಮಾಣಿಕ್ಯ, ಮುತ್ತು, ಪುಷ್ಯರಾಗ. ಈ ಮೂರಲ್ಲಿ ಯಾವ್ದಾದ್ರು ಒಂದು ನೀವು ಹಾಕೊಂಡು ನಿಮ್ಮ ಒಂದು ರಾಶಿಗೆ ತಕ್ಕನಾದ ಅನುಕೂಲಗಳ ಪಡ್ಕೋಬಹುದು ನೀವು. ಯಾಕಂದ್ರೆ ಇಲ್ಲಿ ಹವಳ ಹಾಕೊಂಡು ಕಷ್ಟ ಬರ್ತಾ ಇದೆ ಅಂದ್ರೆ ನಿಮ್ಗೆ ಮೂರು ಆಪ್ಷನ್ ಇದೆ. ಹವಳ ಹಾಕೊಂಡು ಪರವಾಗಿಲ್ಲ, ಜೀವನ ಚೆನ್ನಾಗಿದೆ, ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗ್ತದೆ ಅಂದ್ರೆ ಹವಳನೇ ಹಾಕೋಬಹುದು ನೀವು. ಒಂದು ವೇಳೆ ನಿಮ್ಗೆ ಮೇಷರಾಶಿ ಆಗಿದ್ದು ನಿಮ್ಮ ಹತ್ರ ಜಾತಕ ಕರೆಕ್ಟ್ ಆಗಿದ್ರೆ, ಡೇಟ್ ಆಫ್ ಬರ್ತ್ ಟೈಮ್ ಇತ್ತು, ನಿಮ್ಮ ಹತ್ರ ಜಾತಕ ಕುಂಡ್ಲಿ ಇದ್ರೆ ನೋಡಿ, ಒಂದು ವೇಳೆ ಮೇಷರಾಶಿನೇ ಇರುತ್ತೆ, ಬಟ್ ನಿಮ್ ಲಗ್ನ ಯಾವ್ದು ನೋಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಮಿಥುನ ಲಗ್ನನೋ ವೃಷಭ ಲಗ್ನನೋ ಇರ್ಬೇಕು ನೋಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಮಿಥುನ ಲಗ್ನ ಇದ್ರೆ ಲಗ್ನಕ್ಕೆ ಅವಾಗ ಬುಧ ಅಧಿಪತಿ ಆಗ್ತಾನೆ, ನೀವು ಬುಧನ ಫಲ ಮಾಡ್ಬೇಕಾಗುತ್ತೆ. ನಿಮ್ಮ ಜಾತಕದಲ್ಲಿ ಆಗ ಬುಧ ಏನಾದ್ರೂ ಚೆನ್ನಾಗಿದ್ರೆ ನೀವು ಪಚ್ಚ ಹಾಕೋಬೇಕು. ಮೇಷರಾಶಿ ಆಗಿದ್ರು ಪಚ್ಚನೇ ಹಾಕೋಬೇಕು.
ಯಾಕಂದ್ರೆ ಲಗ್ನ ಮಿಥುನ ಲಗ್ನ ಇರುತ್ತೆ. ಮಿಥುನ ಲಗ್ನಕ್ಕೆ ಅಧಿಪತಿ ಬುಧ. ನೀವು ಹುಟ್ಟಿರ್ತಕ್ಕಂಥದ್ದು ಬುಧನ ಮನೆಯಲ್ಲಿ. ಬುಧನ ಸ್ವಭಾವ, ಬುಧನ ಗುಣಗಳು ನಿಮ್ಮಲ್ಲಿ ಇರ್ತದೆ. ಅದು ಯಥೇಚ್ಛವಾಗಿ ನಿಮ್ಗೆ ಒಳ್ಳೇದಾಗ್ಬೇಕಂದ್ರೆ ಆಗ ನೀವು ಬುಧ ಚೆನ್ನಾಗಿದ್ರೆ ಮಾತ್ರ ಅಲ್ಲಿ, ಬುಧ 8ರಲ್ಲಿದ್ದು ಅಥವಾ ಬುಧ 6ರಲ್ಲಿದ್ರೆ ಬೇಡ ಮಿಥುನ ಲಗ್ನಕ್ಕೆ. ಆವಾಗ ನಿಮ್ಗೆ ಶುಕ್ರ ನೋಡ್ಬೇಕು ನೀವು. ಶುಕ್ರ ಚೆನ್ನಾಗಿದ್ರೆ ಶುಕ್ರಂತ ಹಾಕೊಂಬೋದು ನೋಡಿ. ಇದು ಯಾವ್ದಂದ್ರೆ ಪಚ್ಚೆ ಬುಧ, ಪಚ್ಚೆ ಅಂದ್ರೆ ಬುಧ, ವಜ್ರ ಅಂದ್ರೆ ಶುಕ್ರ, ಗೋಮೇಧ ಅಂದ್ರೆ ರಾಹು. ಸೊ ಮಿಥುನ ಲಗ್ನದಲ್ಲಿ ಹುಟ್ಟಿ ಒಂದ್ ವೇಳೆ ರಾಹು ಜಾತಕದಲ್ಲಿ ಚೆನ್ನಾಗಿದ್ರೆ, ಫಾರ್ ಎಕ್ಸಾಂಪಲ್ ರಾಹು ನಿಮ್ ಜಾತಕದಲ್ಲಿ ಏನಾದರೂ 3, 2 ಅಥವಾ 5, 6, 9, 10, 11 ಈ ಜಾಗದಲ್ಲಿ ರಾಹು ಇದ್ರೆ ನೀವು ಗೋಮೇಧಕ್ಕೆ ಹಾಕೊಳ್ಳಿ. ಮಿಥುನ ಲಗ್ನದವ್ರಿಗೆ ಮಾತ್ರ ಹೇಳ್ತಾ ಇರೋದು ನಾನು. ಇದು ನಿಮ್ದು ಯಾವುದೇ ರಾಶಿ ಆಗಿರ್ಲಿ, ಮೇಷ, ವೃಷಭ, ಯಾವ ರಾಶಿ ಆದ್ರೂ ಆಗಿರ್ಲಿ, ಆ ಲಗ್ನದಲ್ಲಿ ಮಿಥುನ ಲಗ್ನದಲ್ಲಿ ಹುಟ್ಟಿರೋರ್ಗೆ ಮಾತ್ರ ಹೇಳ್ತಾ ಇರೋದು. ಹಂಗಾಗಿ ನೀವು ರಾಶಿ ನೋಡಿ ಡಿಸೈಡ್ ಮಾಡೋದಲ್ಲ, ಇದು ನಿಮ್ಮ ಲಗ್ನ ನೋಡಿ ಡಿಸೈಡ್ ಮಾಡ್ಬೇಕು ನೀವು. ಇನ್ನು ವೃಷಭ ರಾಶಿಯವರು, ರಾಶಿಗೆ ಅಧಿಪತಿ ಶುಕ್ರ. ಆ ವೃಷಭ ರಾಶಿ ಶುಕ್ರನ ಕಲ್ಲು ಬಂದು ವಜ್ರ, ಅರಳು ಬಂದು ವಜ್ರ. ಮತ್ತೆ ಇಲ್ಲಿ ಮುತ್ತು ಹೇಳಿದೀನಿ. ಮುತ್ತು ಯಾಕೆ ಹೇಳಿದ್ರೆ ಅಂದ್ರೆ ವೃಷಭ ಬಂದು ಶುಕ್ರ, ಮುತ್ತು ಬಂದ್ರೆ ಚಂದ್ರ. ಯಾಕಂದ್ರೆ ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚನಾಗ್ತಾನೆ, ತುಂಬಾ ಪವರ್ ಬರುತ್ತೆ. ಹಾಗಾಗಿ ಶುಕ್ರನ ಜೊತೆ ಚಂದ್ರ, ಶುಕ್ರ ರಾಶಿಯಲ್ಲಿ ಚಂದ್ರ ಇದ್ರೆ ಆ ಉಚ್ಚ ಆಗ್ತಾನೆ ವೃಷಭ ರಾಶಿಯಲ್ಲಿ. ಹಾಗಾಗಿ ವೃಷಭ ರಾಶಿಯವ್ರಿಗೆ ಮಾತ್ರ, ಅದರಲ್ಲೂ ಮಿಥುನ, ವೃಷಭ ಈ ತರ, ತುಲಾ ಈ ತರ ಒಂದು ಲಗ್ನ ಇದ್ರೆ ನೀವು ಮುತ್ತು ಹಾಕೋಬಹುದು. ಚಂದ್ರ ಅನುಕೂಲ ಮಾಡ್ಕೊಡ್ತಾನೆ, ಏನು ತೊಂದರೆ ಆಗೋದಿಲ್ಲ. ಬೇಡ ನಿಮ್ಗೆ ಮುತ್ತು ಬೇಡ, ವಜ್ರ ಬೇಡ ಅಂದ್ರೆ ಪಚ್ಚೆ ಹಾಕೋಬಹುದು. ಪಚ್ಚೆ ಹಾಕೋಬೇಕು ಅಂದ್ರೆ ನೀವು ಮಿಥುನ ರಾಶಿಯವರು ಪಚ್ಚೆ ಹಾಕೋಬೇಕಂದ್ರೆ ಜಾತಕದಲ್ಲಿ ಬುಧ ಚೆನ್ನಾಗಿರ್ಬೇಕು. ಬುಧ ಏನಾದರೂ 6, 8, 12ರಲ್ಲಿ ಇದ್ರೆ ನೀವು ಪಚ್ಚೆ ಹಾಕೊಂಡ್ರೆ ನಿಮ್ಗೆ ಲಾಸ್ ಆಗುತ್ತೆ. ಜಾತಕ ನೋಡಿ ಅದನ್ನ ಹಾಕೋಬೇಕು ನೀವು. ಇನ್ನು ನೆಕ್ಸ್ಟ್, ಒಂದ್ ವೇಳೆ ವೃಷಭ ರಾಶಿಯಾಗಿ ಅಥವಾ ವೃಷಭ ಲಗ್ನ ಆಗಿ ಆ ಲಗ್ನದಲ್ಲೇ ಅಲ್ಲೇ ಏನಾದರೂ ಬುಧ ಇದ್ರೆ ಧೈರ್ಯವಾಗಿ ನೀವು ಆರಾಮ ಪಚ್ಚೆ ಹಾಕೋದು ತುಂಬಾ ಅನುಕೂಲ ಆಗುತ್ತೆ, ತುಂಬಾ ಆಯುರ ಆರೋಗ್ಯ ವೃದ್ಧಿ ಆಗುತ್ತೆ, ಮತ್ತೆ ಜೀವನದಲ್ಲಿ ಸಕ್ಸಸ್ ಜಾಸ್ತಿ ಸಿಗುತ್ತೆ ನಿಮಗೆ. ಇದೊಂದು ಫಾಲೋ ಮಾಡಿ ನೀವು. ಇನ್ನು ಮಿಥುನ ಲಗ್ನದವ್ರಿಗೆ ಹೇಳಿದ್ಮೇಲೆ ಆಗ್ಲೇ ಪಚ್ಚೆ ಹಾಕೋಬಹುದು, ವಜ್ರ ಹಾಕೋಬಹುದು, ಗೋಮೇಧಕ ಹಾಕೋಬಹುದು. ಗೋಮೇಧಕ ಅಂದ್ರೆ ರಾಹುದು, ವಜ್ರ ಶುಕ್ರಂದು. ಮಿಥುನ ಲಗ್ನದವ್ರಿಗೆ ವಜ್ರ ಶುಕ್ರ ಏನಾದರೂ 5, 4ರಲ್ಲಿದ್ರೆ ಅಥವಾ 10, 9ರಲ್ಲಿದ್ರೆ ದಯವಿಟ್ಟು ವಜ್ರ ಹಾಕೊಳ್ಳಿ. ಮಿಥುನ ಲಗ್ನದವ್ರಿಗೆ ಮಾತ್ರ ಹೇಳ್ತಾರೆ ನಾನಿದು. ತುಂಬಾ ಜೀವನದಲ್ಲಿ ಇಂಪ್ಲಿಮೆಂಟ್ ಕಾಣ್ತೀರಾ. ಮಿಥುನ ರಾಶಿ ಅಲ್ಲ, ಮಿಥುನ ಲಗ್ನ ಹೇಳ್ತಾ ಇದ್ದೀನಿ. ಮಿಥುನ ರಾಶಿನೂ ಆಗಿ ಲಗ್ನ ಏನಾದರೂ ನಿಮ್ಗೆ ವೃಷಭ ಲಗ್ನನೋ ಅಥವಾ ತುಲಾ ಲಗ್ನನೋ ಕನ್ಯಾ ಲಗ್ನನಾದ್ರೆ ನೀವು ಆಗ ಬುಧಂದು ಫಾಲೋ ಮಾಡ್ಬೋದು. ಬುಧ, ಶುಕ್ರ ಇವ್ರದ್ದು ಫಾಲೋ ಮಾಡ್ಬೋದು ನೀವು. ಮತ್ತೆ ಕಟಕ ರಾಶಿಗೆ ಚಂದ್ರಾಧಿಪತಿ, ಚಂದ್ರಂದು ಬಂದು ಮುತ್ತು, ಪುಷ್ಯರಾಗ ಹೇಳಿದೀನಿ. ಮತ್ತೆ ಪುಷ್ಯರಾಗ ಬಂದು ಗುರುದು, ಕನಕ ಪುಷ್ಯರಾಗ ಗುರು ಬರುತ್ತೆ, ನೀವು ಗುರು ಧರಿಸ್ಬೋದು. ಕಟಕ ಲಗ್ನ ಆಗಿದ್ರೂ ಗುರುದು ಹಾಕೊಳ್ಳಿ ಪುಷ್ಯರಾಗ, ಕಟಕ ರಾಶಿ ಆಗಿರೋದು ಪುಷ್ಯರಾಗ ಹಾಕೊಳ್ಳಿ, ಮುತ್ತು ಹಾಕೊಳ್ಳಿ. ಒಂದ್ ವೇಳೆ ಕಟಕ ರಾಶಿಯಾಗಿ ಮಕರ ಲಗ್ನನೋ ಕುಂಭ ಲಗ್ನನೋ ಒಂದು ಮಿಥುನ ಲಗ್ನ ಆಗಿದ್ರೆ ಆವಾಗ ಈ ಲಗ್ನಾಧಿಪತಿಗಳು ಎಲ್ಲಿದ್ದಾರೆ ನೋಡಬೇಕು. ಫಾರ್ ಎಕ್ಸಾಂಪಲ್ ಕಟಕ ರಾಶಿಯಲ್ಲಿ ಚಂದ್ರ ಇದ್ದಾನೆ, ನೀವು ಹುಟ್ಟಿರೋದು ಮಕರ ಲಗ್ನದಲ್ಲಿ ಅಥವಾ ಕುಂಭ ಲಗ್ನದಲ್ಲಿ ಅಂತಾದ್ರೆ ಶನಿ ಎಲ್ಲಿದ್ದಾರೆ ಅಂತ ನೋಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಶನಿ ಏನಾದರೂ ನಿಮಗೆ 5ರಲ್ಲೋ 7ರಲ್ಲೋ 9ರಲ್ಲೋ ಇದ್ರೆ, ಒಳ್ಳೆ ಮನೆಗಳಲ್ಲಿ ಶನಿ ಇದ್ರೆ ಆವಾಗ ನೀವು ನೀಲನೇ ಹಾಕೋಬೇಕು, ರಾಶಿದು ಹಾಕೋಬಾರ್ದು, ಕಟಕ ಚಂದ್ರನ ಮುತ್ತು ಹಾಕೋಬಾರ್ದು. ಹಂಗಾಗಿ ನೀವು ನೋಡ್ಕೋಬೇಕು. ನಿಮ್ಗೆ ಲಗ್ನ ಯಾವುದು, ಲಗ್ನಾಧಿಪತಿ ಬಲವಾಗಿದ್ರೆ ಆ ಲಗ್ನಾಧಿಪತಿಗೆ ಸಂಬಂಧಪಟ್ಟಿದ್ದು ಹಾಕೋಬೇಕು. ಇಲ್ಲ ಲಗ್ನಾಧಿಪತಿನೂ ವೀಕ್ ಆಗಿದ್ದಾನೆ, ನಮ್ಮ ಕಟಕ ರಾಶಿಗೂ ನಮ್ಗೆ ಇಷ್ಟ ಇಲ್ಲ ಹಾಕೊಳ್ಳೋದು ಅಂದ್ರೆ ಅವ್ರ ಫ್ರೆಂಡ್ಸ್ ಯಾರು, ಮೀನೆಲ್ಲ ಇದು ಮಕರ ರಾಶಿಗೆ ಮತ್ತೆ ಕುಂಭ ರಾಶಿಗೆ ಫ್ರೆಂಡ್ ಯಾರು, ಶನಿಗೆ ಫ್ರೆಂಡ್ ಯಾರು ಅಂದ್ರೆ ಬುಧ ಮತ್ತೆ ಶುಕ್ರ. ಇವರು ಜಾತಕದಲ್ಲಿ ಎಲ್ಲರೂ 4, 5, 7, 9ರಲ್ಲಿದ್ರೆ ಇವರು ಹುಷು ನೋಡಿ ಹೇಳಿ ಕೊಟ್ಟಿದ್ದೀನಿ ನೋಡಿ, ಪಚ್ಚೆ ಅಥವಾ ವಜ್ರ, ಪಚ್ಚೆ ಅಥವಾ ಮುತ್ತು, ನೀಲ. ಮುತ್ತು ಇಲ್ಲಿ ಯಾಕಂದ್ರೆ ಮಕರ ರಾಶಿಗೆ ಮುತ್ತು ಇದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅವ್ರಿಗೆ. ಮಕರ ರಾಶಿಯಲ್ಲಿ ಚಂದ್ರ ಕಟಕ ರಾಶಿಗೆ ಆಪೋಸಿಟ್ ಬರೋದ್ರಿಂದ ಇವರು ತುಂಬಾ ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ನೀವು ಶನಿಗೆ ಫ್ರೆಂಡ್ಸು ಶುಕ್ರ ಮತ್ತೆ ಬುಧ, ಇವರಿಬ್ಬರದ್ದು ಹಾಕೋಬೋದು. ನೀವು ನೋಡ್ಕೊಳ್ಳಿ ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಸೇಫ್ ಸ್ಥಾನದಲ್ಲಿದೆ, ಸೇಫ್ ಪೊಸಿಷನ್ ಇದೆ. 4, 5, 7, 9, 10, 11, 2, 4, 1 ಈ ಮನೆಗಳಲ್ಲಿ ಯಾವ್ಯಾವ ಗ್ರಹ ಇದೆ, ನಿಮ್ದು ಯಾವ ಲಗ್ನ, ಫಸ್ಟ್ ನೀವು ಯಾವ ಲಗ್ನ ಅಂತ ತಿಳ್ಕೊಳ್ಳಿ. ಫಸ್ಟು ಲಗ್ನ ಇಂಪಾರ್ಟೆಂಟ್, ರಾಶಿ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಆಮೇಲೆ ನೆಕ್ಸ್ಟ್ ಇನ್ನು ಸಿಂಹರಾಶಿಗೆ ಬರೋದ್ರೆ, ಸಿಂಹರಾಶಿಗೆ ಸೂರ್ಯಾಧಿಪತಿ ರವಿ, ಸೂರ್ಯನ ರವಿಂದು ಹರಳು ಬಂದು ಮಾಣಿಕ್ಯ, ಸೂರ್ಯನ ಫ್ರೆಂಡು ಗುರು ಬರ್ತಾನೆ, ಕುಜ ಬರ್ತಾನೆ, ಚಂದ್ರ ಬರ್ತಾರೆ. ನಿಮ್ಗೇನಾದ್ರೂ ಸಿಂಹಲಗ್ನ ಆಗಿ ಸಿಂಹಲಗ್ನಾಧಿಪತಿ ರವಿ ಚೆನ್ನಾಗಿದ್ರೆ ನೀವು ಮಾಣಿಕ್ಯನಾದ್ರೂ ಹಾಕೋಬೋದು, ಪುಷ್ಯನಾದ್ರೂ ಹಾಕೋಬೋದು. ಸಿಂಹ ರಾಶಿ ಆಗಿದ್ರೆ, ರಾಶಿ ಆದ್ರೆ ಚಂದ್ರ ಇರ್ತಾನೆ, ಲಗ್ನ ಅದಾಗಿರೋದಿಲ್ಲ. ನಿಮ್ಗೆ ಯಾವ್ದು ಲಗ್ನ ಬೇರೆ ಆಗಿದ್ರೆ ಆ ಲಗ್ನಾಧಿಪತಿಗೆ ಫಾರ್ ಎಕ್ಸಾಂಪಲ್ ಮೀನ ಲಗ್ನ ಆಗಿ ನಿಮ್ದು ಸಿಂಹ ರಾಶಿ ಆಗಿದ್ರೆ ಇಲ್ಲಿ ನೀವು ಮಾಣಿಕ್ಯನೇ ಹಾಕೋಬೋದು. ಯಾಕಂದ್ರೆ ಇಲ್ಲಿ ಮೀನ ಲಗ್ನಕ್ಕೆ ಅಧಿಪತಿ ಗುರು ಬರ್ತಾನೆ, ಇಲ್ಲಿ ಸಿಂಹ ರಾಶಿಗೆ ಅಧಿಪತಿ ರವಿ ಬರ್ತಾನೆ. ಸೊ ರವಿ ಗುರು ಇಬ್ರು ಫ್ರೆಂಡ್ಸ್ ಆಗಿರೋದ್ರಿಂದ ಇವರಿಬ್ಬರಲ್ಲಿ ಯಾರನ್ನ ಬೇಕೋ ಹಾಕೋಬೋದು. ಬಟ್ ಅವ್ರ ಪೊಸಿಷನ್ ಚೆನ್ನಾಗಿರ್ಬೇಕು ಜಾತಕದಲ್ಲಿ. ಚೆನ್ನಾಗಿದ್ರೆ ನೀವು ಇಬ್ಬರಲ್ಲಿ ಒಬ್ಬ ಯಾರು ಚೆನ್ನಾಗಿದೆ ಅವ್ರದ್ದು ಹಾಕೊಂಡ್ರೆ ನಿಮಗೆ ಫುಲ್ ಒಂದು ರಾಶಿಯ ಒಂದು ಫುಲ್ ಬೆನಿಫಿಟ್ ನೀವು ಪಡ್ಕೋಬೋದು. ಇನ್ನು ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನಕ್ಕೆ ಅಧಿಪತಿ ಬಂದು ಬುಧ. ಬುಧನ ಒಂದು ಹರಳು ಬಂದು ಗೊತ್ತಿರೋ ಪಚ್ಚೆ ಹಾಕೋಬೋದು. ಮತ್ತು ಇಲ್ಲಿ ರಾಹುದು ಗೋಮೇಧ ಹಾಕೊಂಡ್ರೆ ತುಂಬ ಒಳ್ಳೆಯದು. ರಾಹು ಜಾತಕದಲ್ಲಿ ಪೊಸಿಷನ್ ಚೆನ್ನಾಗಿದ್ರೆ ಮಿಥುನ ಲಗ್ನದವರು ಅಥವಾ ಕನ್ಯಾ ಲಗ್ನದವರು ಕನ್ಯಾ ರಾಶಿಯವರಿಗೆ ರಾಹುದು ಹಾಕ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಿಮ್ದು ರಾಶಿಯಾಗಿ ಲಗ್ನ ಬೇರೆ ಆಗಿದ್ರೆ ಮಿಥುನ ಲಗ್ನನೋ ವೃಷಭ ಲಗ್ನನೋ ಈ ಥರ ಆಗಾದ್ರೂ ಫ್ರೆಂಡ್ಸ್ ಲಗ್ನ ಆಗಿರಬೇಕು. ನಿಮ್ಮ ಲಗ್ನಕ್ಕೆ ನಿಮ್ಮ ರಾಶಿಗೆ ಲಗ್ನ ಬೇರೆ ಬಂದಿದ್ರೆ ಅದೇನಾದ್ರೂ ಮಕರ, ಕುಂಭ, ವೃಷಭ, ತುಲಾ, ಮಿಥುನ ಈ ಥರ ಫ್ರೆಂಡ್ಸ್ ಸರ್ಕಲಲ್ಲಿ ಬಂದಿದ್ರೆ ನಿಮಗೆ ಅವ್ರದ್ದು ಹಾಕೊಂಡ್ರೆ ಅವ್ರು ನಡೆಯುತ್ತೆ ನಿಮಗೆ. ಹಾಗಾಗಿ ಮಿತ್ರ ಯಾರು ಶತ್ರು ಯಾರು ಫಸ್ಟ್ ತಿಳ್ಕೊಳ್ಳಿ ನೀವು.
ಇನ್ನು ತುಲಾ ಲಗ್ನ, ತುಲಾ ಲಗ್ನದಲ್ಲಿ ಶುಕ್ರ ಬರ್ತಾನೆ. ತುಲಾ ಲಗ್ನ ಅಥವಾ ತುಲಾ ರಾಶಿಗೆ ಶುಕ್ರ ಬಂದಾಗ ವಜ್ರ, ನೀಲ, ಪಚ್ಚೆ ಬರುತ್ತೆ. ಈ ಮೂರಲ್ಲಿ ಯಾವ್ದಾದ್ರು ಹಾಕೋದು. ಪಚ್ಚೆ ಬುಧಂದು, ನೀಲ ಶನಿದು, ವಜ್ರ ಬಂದು ಶುಕ್ರಂದು. ಈ ಮೂರಲ್ಲಿ ನಿಮ್ಗೆ ಯಾವ್ದು ಬೇಕೋ ಹಾಕ್ಕೋಬೋದು, ನೋಡ್ಕೊಳ್ಳಿ. ಈ ಮೂರಲ್ಲಿ ಶನಿ, ಬುಧ ಮತ್ತೆ ಶುಕ್ರ ಮೂರಲ್ಲಿ ಯಾರು ಚೆನ್ನಾಗಿದ್ದಾರೆ ನಿಮ್ಮ ಜಾತಕದಲ್ಲಿ ಅವ್ರದ್ದು ಹಾಕೊಳ್ಳಿ. ಯಾಕಂದ್ರೆ ನಿಮ್ಮ ಲಗ್ನಕ್ಕೂ ನಿಮ್ಮ ರಾಶಿಗೂ ಅವ್ರು ಒಳ್ಳೆ ನಂಬರಲ್ಲಿ ಇದ್ದಾರಾ, ಅವಾಗ ಅವ್ರದ್ದು ಹಾಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ನೀವು ಸುಮ್ಮನೆ ರಾಶಿದು ಶುಕ್ರ ಹಾಕೊಂಡ್ಬಿಡ್ತೀವಿ ಅಂತ ಅವಾಗ ಆಗಲ್ಲ. ತುಲಾ ಲಗ್ನ ಶುಕ್ರ ಅಧಿಪತಿ, ನಾನು ತುಲಾ ರಾಶಿ ಶುಕ್ರ ಹಾಕೊಂಡ್ಬಿಡ್ತಿದ್ದೆ, ಶುಕ್ರ ಕೆಟ್ಟ ಪೊಸಿಷನ್ ಇದ್ದು ಶತ್ರುಗಳ ಜೊತೆ ಅವಾಗ ಏನ್ ಮಾಡ್ತೀರಾ, ತೊಂದರೆ ಆಗ್ತದಲ್ಲ, ಹಾಕೋಬಾರ್ದು ಅವಾಗ. ಅದಕ್ಕೋಸ್ಕರ ಯಾರ ಪೊಸಿಷನ್ ಫ್ರೆಂಡ್ಸ್ ಅಲ್ಲಿ ಲಗ್ನಾಧಿಪತಿ ರಾಶಿಯಾಧಿಪತಿ ಚೆನ್ನಾಗಿಲ್ಲ ಅಂದ್ರೆ ಫ್ರೆಂಡ್ಸ್ ಆದ್ರೂ ಚೆನ್ನಾಗಿರ್ಬೇಕು, ಅವಾಗ ಹಾಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಧನುರ್ ರಾಶಿಯಾಗಿ ಕುಂಭ ಲಗ್ನ ಆದ್ರೆ ಅವಾಗ ಶನಿಗೆ ಸಂಬಂಧಪಟ್ಟಿದ್ದು ಹಾಕೋಬೇಕು. ಇವಾಗಲೇ ಹೇಳಿರ್ತೀನಿ, ಧನುರ್ ರಾಶಿ ಇರುತ್ತೆ, ಕುಂಭ ಲಗ್ನ ಇರುತ್ತೆ. ಲಗ್ನ ಅಂದ್ರೆ ನಿಮ್ ಜಾತಕದಲ್ಲಿ ಒಂದೇ ನಂಬರ್ ಅಂತ ಹಾಕಿರ್ತಾರೆ, ಒಂದು ಅಂತ ಹಾಕಿರ್ತಾರೆ, ಅದು ಲಗ್ನ. ಹಿಂಗೊಂದು ಗೆರೆ ಹಾಕಿರ್ತಾರೆ, ಅದು ಲಗ್ನ. ಆವಾಗ ಶನಿಯಲ್ಲಿ ಬಂದು ನೋಡ್ಬೇಕು, ಕುಂಭ ಲಗ್ನ ಸರಿ, ಕುಂಭ ಲಗ್ನ ಲಗ್ನದ ಅಧಿಪತಿ ಶನಿ ಹೋಗಿ ಮೇಷರಾಶಿಯಲ್ಲೋ ಅಥವಾ ಆರರಲ್ಲೋ ಕಟಕದಲ್ಲೋ ಇದ್ದಾನೆ ಅಂತ ಇಟ್ಕೊಳ್ಳಿ. ಆವಾಗೆಲ್ಲ ಶನಿಗೆ ಬಲ ಹೋಯ್ತು. ಆವಾಗ ನೀವು ನೀಲ ಹಾಕಬಾರ್ದು, ನೀಲ ಹಾಕ್ಲೇಬಾರ್ದು. ಅದಕ್ಕೆ ನೀವೇನ್ ಮಾಡ್ಬೇಕು, ಆಪ್ಷನ್ ಕೊಟ್ಟಿದ್ದೀನಿ ನೋಡಿ, ಪಚ್ಚೆ ಕೊಟ್ಟಿದ್ದೀನಿ, ವಜ್ರ ಕೊಟ್ಟಿದ್ದೀನಿ. ಪಚ್ಚೆ ಬುಧಂದು, ಬುಧನ್ ಚೆನ್ನಾಗಿರ್ಬೇಕು. ಬುಧ 5ರಲ್ಲೋ 4ರಲ್ಲೋ 2ರಲ್ಲೋ ಇದ್ರೆ ಬುಧಂದು ಹಾಕೊಳ್ಳಿ ಕುಂಭ ಲಗ್ನದವ್ರಿಗೆ. ಒಂದ್ ವೇಳೆ ಬುಧನೂ ಚೆನ್ನಾಗಿಲ್ವಾ, ವಜ್ರ ಶುಕ್ರ ನೋಡಿ, ಶುಕ್ರ ಚೆನ್ನಾಗಿದ್ರೆ ಶುಕ್ರನ ಹಾಕೊಳ್ಳಿ. ಯಾವ ಆ ರೀತಿ ಯಾರು ಒಬ್ರು ಚೆನ್ನಾಗಿರ್ತಾರೆ ಅವ್ರದ್ದು ಹಾಕೊಳ್ಳಿ. ಇಲ್ಲ ನಮ್ಗೆ ಯಾರ್ದೋ ಬೇಡ ರಾಶಿದೇ ಹಾಕೋತಿಲ್ಲ ಅದಾದ್ರೆ ಧನು ರಾಶಿ ಬರುತ್ತೆ. ಆವಾಗ ನೀವು ಇಲ್ಲಿ ಪುಷ್ಯರಾಗನೇ ಹಾಕೋಬೇಕು. ಶನಿಗೆ ಗುರು ಸ್ವಲ್ಪ ಸಮ ಒಂದು ಲೆವೆಲ್ಗೆ ಬರ್ತಾನೆ, ಹಂಗಾಗಿ ನೀವು ಪುಷ್ಯರಾಗ ಹಾಕೋಬೇಕಾಗ್ತದೆ. ಇಲ್ಲಿ ನೀವು ಪುಷ್ಯರಾಶಿ ಹಾಕೋತೀರಾ, ಇಲ್ಲಿ ನೀವು ಧನುರ್ ರಾಶಿ ಆಯ್ತು, ನೀವು ಲಗ್ನ ಆಯ್ತು. ಇಲ್ಲಿ ಪುಷ್ಯರಾಗಾಧಿಪತಿ ಒಂದು ಧನುರ್ ರಾಶಿ ಅಧಿಪತಿ ಗುರುನು ಚೆನ್ನಾಗಿಲ್ಲ ಅಂದ್ರೆ ಗುರು ಹೋಗಿ 8ರಲ್ಲೋ ಅಥವಾ ಎಲ್ಲ ಬೇರೆ ಕಡೆ 2ರಲ್ಲಿ ಮಕರ ರಾಶಿ ನೀಚ ಆಗಿದ್ದಾನೆ ಅಂದ್ರೆ ನೀವು ಆ ಗುರು ಹಾಕೊಂಡ್ರೆ ಅರ್ಥ ಆಯ್ತಲ್ಲ. ಹಂಗಾಗಿ ನಿಮ್ಗೆ ಯಾವುದು ಗ್ರಹ ಮಿತ್ರ ಗ್ರಹಗಳು ಎಲ್ಲ ಫ್ರೆಂಡ್ಸ್ ಇರ್ತದೆ, ಆ ಗ್ರಹ ನೋಡಿ ನೀವು ಲಗ್ನ ಕುಂಡ್ಲಿ ನೋಡಿ ಹಾಕೋಬೇಕು ನೀವು. ಅದಕ್ಕೆ ನಿಮ್ ಡೇಟ್ ಆಫ್ ಬರ್ತ್ ಟೈಮ್ ಇದ್ರೆ ಒಂದು ಕುಂಡ್ಲಿನ ತರಿಸ್ಕೊಳ್ಳಿ, ಒಂದು ಕುಂಡ್ಲಿ ಮಾಡಿಸ್ಕೊಳ್ಳಿ, ಒಂದು ಜಾತಕ ಕುಂಡ್ಲಿ ಮಾಡಿಸ್ಕೊಂಡ್ರೆ ನಿಮ್ಗೆಲ್ಲ ಸಿಗುತ್ತೆ. ಅವಾಗ ಯಾವ ಗ್ರಹ ಯಾವ ಪೊಸಿಷನ್ ಅಲ್ಲಿ ಇದೆ, ನಾನು ಏನೇನು ಫಾಲೋ ಮಾಡಬೇಕು ಅನ್ನೋ ನಿಮ್ಗೊಂದು ಐಡಿಯಾ ಬರುತ್ತೆ. ಅದು ತಕ್ಕನಾಗಿ ಮಾಡ್ಬೋದು. ಸುಮ್ಮನೆ ಇದಕ್ಕೋಸ್ಕರ ನಾವು ತಿಳ್ಕೊಂಡು ಯಾವುದಕ್ಕೆ ಎಷ್ಟು ಪ್ರಿಫರೆನ್ಸ್ ಕೊಡ್ಬೇಕು ಅಷ್ಟು ಪ್ರಿಫರೆನ್ಸ್ ಕೊಡ್ಬೇಕು ನಾವಿಲ್ಲಿ. ಕುಂಭ, ಇನ್ನು ಕುಂಭ ನೀಲ ಪಚ್ಚೆ ವಜ್ರ ಹೇಳಿದ್ರಿ. ಮೀನಾಗ ಬಂದು ಮೀನದ ರಾಶಿ ಅಧಿಪತಿ ಗುರು ಬರ್ತಾನೆ. ಪುಷ್ಯರಾಗ ಗುರು ಕಲ್ಲು, ಮಾಣಿಕ್ಯ ಸೂರ್ಯಂದು, ಹವಳ ಕುಜಂದು. ಇವ್ರ ಮೂರಲ್ಲಿ ಮೀನ ಲಗ್ನನೇ ಆಗಿರಲಿ ಮೀನ ರಾಶಿನೇ ಆಗಿರಲಿ, ಈ ಮೂರು ಕಲ್ಲಲ್ಲಿ ಯಾರು ಸ್ಟ್ರಾಂಗ್ ಆಗಿದ್ದಾರೋ, ಗುರು ಅಥವಾ ಸೂರ್ಯ ಕುಜ ಯಾರು ಜಾತಕದಲ್ಲಿ ಚೆನ್ನಾಗಿರ್ತಾರೋ ಅವ್ರಿಗೆ ಸಂಬಂಧಪಟ್ಟಿದ್ದು ನೀವು ಉಂಗುರ ಹಾಕ್ಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಅನುಕೂಲ ಆಗುತ್ತೆ.
ನೋಡಿ ತಿಳ್ಕೊಳ್ಳಿ. ನೋಡಿ, ಯಾವುದೇ ಹರಳಾಗಿರಲಿ ಬಂಗಾರದಲ್ಲಿ ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ಆದರೆ ಬೆಳ್ಳಿಯಲ್ಲಿ ಹಾಕ್ಕೊಳ್ಳೋವಾಗ ಕೆಲವೊಂದಕ್ಕೆ ಮಾತ್ರ ಬೆಳ್ಳಿಯಲ್ಲಿ ಹಾಕ್ಕೊಬೇಕು, ಕೆಲವೊಂದಕ್ಕೆಲ್ಲ ಬಂಗಾರ ಮಿಕ್ಕಿದ ಯಾವ್ದು ಬೇಕಾದ್ರೆ ಬಂಗಾರದಲ್ಲಿ ಹಾಕೋದು. ಅದು ಬೆಳ್ಳಿ ಹಾಕೋವಾಗ ಮಾತ್ರ ಕೆಲವೊಂದು ಮಾತ್ರ ಬೆಳ್ಳಿಯಲ್ಲಿ ಹಾಕಬೇಕು. ಯಾವುದಂದ್ರೆ ಅದನ್ನೆಲ್ಲ ಬೆಳ್ಳಿಯಲ್ಲಿ ಹಾಕೋಕ್ಕಾಗೋದಿಲ್ಲ. ಕೆಲವೊಂದೆಲ್ಲ ಸುತ್ತ, ಯಾಕೆಂದರೆ ಬೆಳ್ಳಿಯಲ್ಲಿ ನೀವು ಹವಳ ಹಾಕೋಕ್ಕಾಗಲ್ಲ. ಹವಳ ಹಾಕಿದ್ರೆ, ಬೆಳ್ಳಿಗೆ ಹವಳ ಹಾಕಿದ್ರೆ ಎಲ್ಲ ನೆಗೆಟಿವ್ ಎನರ್ಜಿ ಬರುತ್ತೆ. ನಿಮ್ಮ ಸಿಕ್ಕಾಪಟ್ಟೆ ಗಲಾಟೆ ಆಗಿ ಜಗಳ ಆಗಿ ನೀವು ಕಷ್ಟಕ್ಕೆ ಸಿಕ್ಕಾಕೊಂತೀರಾ. ಮಾಣಿಕ್ಯನೂ ಹಾಕಬಾರ್ದು. ಮಾಣಿಕ್ಯ ಶುದ್ಧವಾದ ಬಂಗಾರದಲ್ಲೇ ಹಾಕಬೇಕು. ಬೆಳ್ಳಿಯಲ್ಲಿ ಹವಳ ಮತ್ತು ಮಾಣಿಕ್ಯ ಹಾಕಬಾರ್ದು, ಹೋಗಿ ತಿಳ್ಕೊಳ್ಳಿ. ಆಮೇಲೆ ಗುರು ಪುಷ್ಯರಾಗನೂ ಹಾಕಬಾರ್ದು. ಇವು ಮೂರು ಎಲ್ಲ ಹರಳುಗಳು ಬಂಗಾರದಲ್ಲಿ ಹಾಕ್ಬೋದು, ಬಂಗಾರಕ್ಕೆ ಓಕೆ ಇದೆ. ಆದರೆ ಬೆಳ್ಳಿಗೆ ಎಲ್ಲದಕ್ಕೂ ಓಕೆ ಇಲ್ಲ. ಬೆಳ್ಳಿಗೆ ಪುಷ್ಯರಾಗ, ಹವಳ ಮತ್ತು ಮಾಣಿಕ್ಯಕ್ಕೆ ರಿಸ್ಟ್ರಿಕ್ಷನ್ಸ್ ಇದೆ. ಪುಷ್ಯರಾಗ, ಹವಳ ಮತ್ತು ಮಾಣಿಕ್ಯನ ನೀವು ಬೆಳ್ಳಿಯಲ್ಲಿ ಹಾಕೊಳ್ಳೋ ಆಗಿಲ್ಲ. ಇದು ಇವತ್ತಿನ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಬೇಕಾದ್ರೆ ಕಾಲ್ ಮಾಡ್ಬೋದು. ನಾನು ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಕಾಲ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಬೇಕಾದ್ರೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅದಕ್ಕೆ ಉಂಗುರ ಮಾಡಿಸಿ ಹಾಕ್ಕೊಳ್ಳಿ. ಉಂಗುರ ಮಾಡ್ಸೋಕ್ಕಾಗಿಲ್ಲ ಅಂದ್ರೆ ಕೈಗೆ ಬೇಕಾದ್ರೆ ಬಳೆ ಹಾಕ್ಕೋಬೋದು ನೀವು. ಯಾವ ಲಗ್ನದವರು ಯಾವ ಥರ ಬಳೆ ಹಾಕೋದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ಅದನ್ನ. ಯಾಕೆಂದರೆ ಸೂರ್ಯ ನಿಮಗೆ ಪ್ರತಿಯೊಂದು ಗ್ರಹಕ್ಕೂ ಒಂದೊಂಥರ ಒಂದು ಲೋಹ ಬರುತ್ತೆ. ತಾಮ್ರ, ಬೆಳ್ಳಿ, ಹಿತ್ತಾಳೆ, ಪಂಚಲೋಹ, ಸೀಸ, ಕಂಚು, ಈ ಥರ ಎಲ್ಲ ಬರುತ್ತೆ, ಬಂಗಾರ ಎಲ್ಲ ಬರುತ್ತೆ. ಅದಕ್ಕೆ ತಕ್ಕನಾದ ಅವರ ಗ್ರಹ ಬಳೆ ಹಾಕ್ಕೋಬೇಕಾಗುತ್ತೆ ಅವರು. ಇದನ್ನು ದಯವಿಟ್ಟು ಫಾಲೋ ಮಾಡಿ. ಇವತ್ತಿನ ವಿಚಾರ ಇದು ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಲೈಕ್ ಮಾಡಲೇಬೇಕು ನೀವು ಕಂಪಲ್ಸರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೊಂದು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಕಮೆಂಟ್ನ ತಿಳಿಸಿ ನನಗೆ. ಮತ್ತಷ್ಟು ಒಂದು ಒಳ್ಳೆಯ ವಿಚಾರ ತೊಗೊಂಬರ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.